ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು JANANI JANMABHOOMI NEWS NETWORK, Kalaburagi. ನಮ್ಮ ಕಲಬುರ್ಗಿ ಭಾಗದಲ್ಲಿ ಜಾತಿ ಗಣತಿ ಬಗ್ಗೆ ನಡೀತಿರೋದು ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ Karnataka State Commission for Backward Classes Social and Educational Survey two thousand twenty five household schedule ಅಂತೆ. ಇದು ಆರ್ಥಿಕ ಬಗ್ಗೆನೋ ಅಥವಾ ಜಾತಿ ಬಗ್ಗೆನೋ ಅಥವಾ ಧರ್ಮದ ಬಗ್ಗೆನೋ ಏನು ಗೊತ್ತಿಲ್ಲ. ಬಟ್ ನಡೀತಾ ಇರೋದು ಚೆನ್ನಾಗಿದೆ, ಇಲ್ಲಂತಿಲ್ಲ. ಬಟ್ ಆ ಟೀಚರ್ಸ್ಗಳಿಗೆ ಕರೆಕ್ಟಾಗಿ ಟ್ರೈನಿಂಗ್ ಕೊಟ್ಟು ಒಂದು ಕರೆಕ್ಟಾಗಿ ಅವರಿಗೆ ಒಂದು ಸೌಲಭ್ಯಗಳೆಲ್ಲ ಒದಗಿಸಿ ಕಳಿಸಿದ್ರೆ ಅವ್ರು ಪಾಪ ಏನೋ ಮಾಡ್ಕೊಂಡು ಬರ್ತಾರೆ. ಅದು ಇವಾಗ ಮಾಡ್ತಾ ಇದ್ದಾರೆ ಹಬ್ಬದಲ್ಲಂದರೆ ಭಾಳ ಗ್ರೇಟ್ ಅವರು ಟೀಚರ್ಸ್ಗಳೆಲ್ಲ. ಅದಕ್ಕೆ ಗೌರ್ಮೆಂಟಲ್ಲಿ ಒಂದು ರಿಕ್ವೆಸ್ಟು, ಕರೆಕ್ಟಾಗಿ ಮಾಹಿತಿ ನೀಡಿ ಮಾಡೋರಿಗೆ, ಸರ್ವೆ ಮಾಡೋರಿಗೆ. ಇಲ್ಲ ಪಾಪ, ಇಲ್ಲಾಂದರೆ ಭಾಳ ಕಷ್ಟ ಅವ್ರಿಗೆ ಕೂಡ. ಮನೆ ಬಿಟ್ಟು ಹಬ್ಬದಲ್ಲೆಲ್ಲ ಅಡ್ಡಾಡ್ಕೋತ ಮನೆ ಮನೆ ಅಡ್ಡಾಡ್ಕೋತ ಹೋಗ್ಬೇಕು ಅವರು. ಇದು ಸರಿಯಲ್ಲ.
ಹೌದಾ? ಇವಾಗ ರೇಷನ್ ಕಾರ್ಡ್ ಬಿಟ್ಕೊಡೋದು, ಆಧಾರ್ ಕಾರ್ಡ್ ಮ್ಯಾಗ ಒಬ್ಬೊಬ್ರು ಒಬ್ಬೊಬ್ರು ತೊಗೊಂಡು ಮಾಡಾರ್ರಿ. Okay okay
ಈಗ ಮತ್ತು ಅದು ಅವ್ರದ್ದು ಇನ್ನೊಂದು ಒಂದು ಚಿಟ್ಟಿ ಒಂದೇ ಅದ ಇಬ್ಬರದು.
ಓಕೆ. ಅದು ಮತ್ತೊಮ್ಮೆ ಕೇಳ ಮತ್ತೆ ಇದೊಂದು ಮುಗ್ಸ.
Zero eight
Zero eight two eight
two eight four double seven zero.
ನೋಡೋಣ, ಟ್ರೈ ಮಾಡಿ ನೋಡೋಣ. ಹ್ಞೂ ಮಾಡಿ ನಿಮ್ಮ ಆಗಿಲ್ಲ, ಎರಡು ಸಲ ಮಾಡೀನಿ. ಮುಂದುವರ್ಸಿ ಮುಂದುವರ್ಸಿ ಎಲ್ಲಗತ್ತದ, ಬರ್ತಾ ಇಲ್ಲ. ನೋಡೋಣ, ಮತ್ತೆ ಬೇರೆ ಒಂದು ಟ್ರೈ ಮಾಡತ್ತೀನಿ, ನೋಡೋಣ. Okay okay okay.
Aadhaar card ತೊಗೊಂಡ್ರು ಬರ್ಲಾಗ್ಯದ ಅದು.
ಹ್ಞೂ ಹೌದಾ? ಇವಾಗ ರೇಷನ್ ಕಾರ್ಡ್ ಬಿಟ್ಕೊಡೋದು, ಆಧಾರ್ ಕಾರ್ಡ್ ಮ್ಯಾಗ ಒಬ್ಬೊಬ್ರು ಒಬ್ಬೊಬ್ರು ತೊಗೊಂಡು ಮಾಡಾರ್ರಿ. Okay okay
ಈಗ ಮತ್ತು ಅದು ಅವ್ರದ್ದು ಇನ್ನೊಂದು ಒಂದು ಚಿಟ್ಟಿ ಒಂದೇ ಅದ ಇಬ್ಬರದು.
ಓಕೆ. ಅದು ಮತ್ತೊಮ್ಮೆ ಕೇಳ ಮತ್ತೆ ಇದೊಂದು ಮುಗ್ಸ.
Zero eight
Zero eight two eight
two eight four double seven zero.
ನೋಡೋಣ, ಟ್ರೈ ಮಾಡಿ ನೋಡೋಣ. ಹ್ಞೂ ಮಾಡಿ ನಿಮ್ಮ ಆಗಿಲ್ಲ, ಎರಡು ಸಲ ಮಾಡೀನಿ. ಮುಂದುವರ್ಸಿ ಮುಂದುವರ್ಸಿ ಎಲ್ಲಗತ್ತದ, ಬರ್ತಾ ಇಲ್ಲ. ನೋಡೋಣ, ಮತ್ತೆ ಬೇರೆ ಒಂದು ಟ್ರೈ ಮಾಡತ್ತೀನಿ, ನೋಡೋಣ. Okay okay okay.
Aadhaar card ತೊಗೊಂಡ್ರು ಬರ್ಲಾಗ್ಯದ ಅದು.
ಹ್ಞೂ
Five six one nine zero six.
ಹಾಂ Nine zero six.
Nine zero six.
Click on continue processed, continue ಅಂತ ಹಾಕಿ ಬಂತಲ್ಲ.
ವಯಸ್ಸು ಯಾಕೆ ಬರ್ತಿದ್ದು ನೋಡಿ, ಏಜ್ ಒನ್ ಟ್ವೆಂಟಿ ಫೈವ್ ಆಯ್ತು.
ಒನ್ ಟ್ವೆಂಟಿ ಫೈವ್ ಏಜರ್ ಇರ್ತದ. ಎಂತ ಹುಚ್ಚು ಅದು. ಡಿಸಿಷನ್ ಇದು ಮಾಡಿ, ಡಿಸಿಷನ್ ಡಿಲೀಟ್ ಅಂತ ಮಾಡಿರಿ. ಇಲ್ಲಿ ಏನಿದೆ?
ನೋಡಮ್ಮ, ಹೋದ್ಕಿತ್ತು.
ಮುಂದೆ ಹೊಸ ಮಂದಿ ಅದ ನೋಡ್ರಿ. ಇದು ಬಿಟ್ಟು
ಹ್ಞೂ ಇಲ್ಲ,
ಇವ್ರದ್ದು ಒಬ್ರದೇ ಬಂತು.
ಇಬ್ಬರು ಬಂದದ.
ಐ ಹಿಂಗ್ಯಾಕ?
ಏನು ಡಿಸೈಡ್ ಇದು?
ಅಂದ್ರೆ ಅದು ಡಿಲೀಟ್ ಆಗ್ತದೆ.
ಡೇಟ್ ಆತಲ್ಲ ಇದು.
ಆದ್ರೆ ಭೀ ಮತ್ತು ಇವ್ರದ್ದು ಎಲ್ಲರದು ಬೇಕಲ್ಲ, ಮತ್ತೆ ಸೇರಿಸ್ಬೇಕಾ?
ಇವರು ಮಾಡಿದ ಒಂದು ಮುಂದುವರ್ಸ, ಇದು ಮುಂದುವರ್ಸಲಿ.
ಮುಂದುವರ್ಸರು ಮತ್ತು ಅವ್ರು ಸೇರಿಸ್ಬೇಕಲ್ಲ ಈಗ ಪ್ಲಸ್ ಸದಸ್ಯರು ಯಾರ್ದು?
ಇಲ್ಲ, ಅದು ಸಪ್ರೇಟ್ ಮಾಡಮ್ಮ. ಅದೇ ಮನೆ ನಂಬಕ್ಕಲ್ಲ, ಅವ್ರು ನಾಲ್ಕು ಮಂದಿ ಸಪ್ರೇಟ್ ಮಾಡಮ್ಮ, ಇವ್ರೊಬ್ಬರದೇ ಮಾಡಮ್ಮ. ಮೇಡಮ್ ಅವರು ಅದೇ ಮನೆ ಹೌಸ್ ನಂಬರ್ ಕೇಳಲ್ಲ, ಮುಂದುವರ್ಸ್ಬೇಡಮ್ಮ.
ಹ್ಞೂ ಹಂಗೆ ಬರ್ತದ ಇಲ್ಲ ಯಾರಿಗೆ ಗೊತ್ತು.
ಹ್ಞೂ ಅವರನ್ನು ಕುಟುಂಬ ಮುಖ್ಯಸ್ಥರಾಗಿ ಆಯ್ಕೆ ಮಾಡಿದ್ದೀರಿ.
ಕುಟುಂಬದ ಮುಖ್ಯಸ್ಥರ.
ಹೌದು ಮತ್ತೆ ಹ್ಞೂ ಮುಂದುವರ್ಸಮ್ಮ, ಮಾಹಿತಿ ತುಂಬ.
ಹ್ಞೂ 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 ಇಲ್ಲೇನು ಕೊಟ್ರ? ಸದಸ್ಯವಾರು ಸಮೀಕ್ಷೆ ಅಲ್ರಿ, ನಾಲ್ಕು ಮಂದಿ ಇರ್ದಾಗ ಬರಲ್ಲಲ್ಲ ಮೇಡಮ್ ಅವ್ರದ್ದು ಒಬ್ರದ್ದೇ ಸಪ್ರೇಟ್ ನೋಡಮ್ಮ O T P.
House hold detail sub O T ಪಿಯನ್ನು ಎಸ್ ಎಮ್ ಎಸ್ ಕಳುಹಿಸಲಾಗಿದೆ.
ಹ್ಞೂ ಓಕೆ ಅಂತ ಬರ್ತದೆ ನೋಡೋಣ ಹಾಕ.
ಹ್ಞೂ ಸರ್, ಇನ್ನೊಂದು ಒ ಟಿ ಪಿ ಹೇಳ್ರಿ ನಾನು.
ಇನ್ನೊಂದು ಸಲ ಟ್ರೈ ಮಾಡಿ ನೋಡೋಣ ರೀ. ಮತ್ತೆ ಇಲ್ಲಾಂದ್ರೆ ಮತ್ತೆ ಏನು ಹೇಳ್ತಾರೆ ನೋಡ್ಬೇಕು.
ಹನುಮಂತ ಮರಡಿ.
ಹ್ಞೂ.
ಈ ಸರ್ವೇದಲ್ಲಿ ಇವಾಗ ಬೋವಿಗಲ್ಲಿ ಬೊಂಬು ಬಜಾರ್ನಲ್ಲಿ ವಾರ್ಡ್ ನಂಬರ್ ಹದಿನೇಳು ಇಲ್ಲಿ ನನ್ನ ಡ್ಯೂಟಿ ಬಿದ್ದಿದೆ. ಈ ಡ್ಯೂಟಿಯಲ್ಲಿ ಬಂದಿದ್ದೀನಿ. ಆದರೆ ಇಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ಒಂದು ಮನೆಯಲ್ಲಿ ಎರಡೆರಡು ಕುಟುಂಬವ ಒಂದೇ ಚೀಟಿ ಮೆತ್ತಿದ್ದಾರೆ. ಇನ್ನೊಬ್ರದ್ದು ಅವರು ಯಾಡ್ ಮಾಡ್ಲಿಕ್ಕೆ ಯಾಡ್ ಮಾಡ್ಬೇಕಂದ್ರೆ ಇನ್ನೊಂದು ಚೀಟಿ ಇಲ್ಲ. ಅದಕ್ಕೆ ಹೌಸ್ ನಂಬರ್ ಏನು ಕೊಡಬೇಕು ನಮ್ಮ ಬಳಿಕ ಆ ಯಾವುದೂ ಮಾಹಿತಿ ಇಲ್ಲ. ಇನ್ನೊಂದು ಮನೆಯಲ್ಲಿ ಒಬ್ಬರು ಭಾಗ್ಯಶ್ರೀ ಅಂತೇಳಿ ಕುಟುಂಬದ ಹೆಡ್ ಆಫ್ the boss ಅದ, ಅವರೇ ರೇಷನ್ ಕಾರ್ಡಿಗೆ ತಮ್ಮ ಒತ್ತಿ ರೇಷನ್ ಪಡಿತಾರೆ. ಅವ್ರ ಮನೆಗೆ ಐದು ಜನ ಅದ ಮೆಂಬರ್ಸ್, ಗಂಡ ಹೆಂಡತಿ ಮೂರು ಮಕ್ಕಳು, ಐದು ಜನರದ್ದು ಆ ರೇಷನ್ ಕಾರ್ಡಲ್ಲಿ ಹೆಸರು ಇರಬೇಕು. ಆದ್ರೆ ಆ ರೇಷನ್ ಕಾರ್ಡನ್ನು ನಾವು ಹೆಸರು ಹಾಕಿದ್ರೆ ಮೇನ್ ಫಲಾನುಭವಿ ಭಾಗ್ಯಶ್ರೀ ಅವ್ರ ಹೆಸರೇ ಅದರಲ್ಲಿ ಬರ್ತಾ ಇಲ್ಲ. ಬರೀ ನಾಲ್ಕು ಜನರು ಹೊಂಟಾವ, ಅವ್ರ ಹಸ್ಬೆಂಡ ಮೂರು ಜನ ಮಕ್ಕಳು ಮಾತ್ರ ಹೊಂಟಾವ.
ಇದೈತೆ.
ಇನ್ನು ಅವ್ರ ಭಾಗ್ಯಶ್ರೀ ಕಡೆ ಕೊಡ್ದಾರೆ, ಅವ್ರದ್ದು ಯಾಡ್ ಮಾಡ್ಲಿಕ್ಕೆ ಹೋದರೆ ಯಾಡ್ ಆಗ್ತಾ ಇಲ್ಲ. ಸುಮಾರು ಎರಡು ಸಲ ಅವರು ಆಧಾರ್ ಬ್ಯಾಗ್ ಮಾಡುತ್ತೆ ಯಾರೋ ನಮ್ಮ ಸೀನಿಯರ್ ಟ್ರೈನರಿಗೆ ಹೋಗಿ ಫೋನ್ ಹಚ್ಚಿದ್ರು ರಾಜ್ಕುಮಾರ್ ಪಾಟೀಲ್ ಅಂತ. ಅವ್ರು ಅಂದರು ಅದೊಂದು ಆಧಾರ್ ಕಾರ್ಡ್ ಮ್ಯಾಗ ಮಾಡಿರಿ. ಅದೇ ಹೌಸ್ ನಂಬರಲ್ಲಿಂದ ನಾವು ಆಧಾರ್ ಕಾರ್ಡ್ ಮ್ಯಾಗ ನಾವು ಅಪ್ಡೇಟ್ ಮಾಡೋಕ್ಕೆ ಹೋದರೆ ಅದು ಜನರೇಟ್ ಒ ಟಿ ಪಿ ಕೇಳ್ತು, ಎಲ್ಲ ಮಾಡ್ತು, ಇ ಕೆ ವೈ ಸಿ ಮಾಡ್ರಂತ. ಈ ಇ ಕೆ ವೈ ಸಿ ಅಂದ್ರೆ ಏನು ಅದು ನಮಗೆ ಮಾಹಿತಿ ಇಲ್ಲ. ಈ ಥರ ಅರ್ಧಂಬರ್ಧ ನಮಗೆ ಈ ಟ್ರೈನಿಂಗ್ ಕೊಟ್ಟು ಸಮಸ್ಯೆ ಆಗಿಬಿಟ್ಟಿದೆ. ಇವಾಗ ಇವಾಗ ನಾವು ಸುಮಾರು ಒಂದು ಅವರ್ ಬಂದಿದ್ದೆವು. ಅವರು ತಾಯಿಯವ್ರದ್ದಿತ್ತು, ತಾಯಿಯವ್ರದ್ದು ಒಂದು ಏನೋ ಈ ಹೌಸ್ ನಂಬರ್ ಮ್ಯಾಗ ಮಾಡಿದೆವು. ಆದ್ರೆ ಅವ್ರ ನಂಬರ್ ಇಲ್ಲ, ಇಲ್ಲ ಅಂದ್ರೂ ಸಹ ಇದೇ ಹೌಸ್ ನಂಬರ್ ಮ್ಯಾಗ ಅವ್ರದ್ದೊಂದು ಹಾಕಿದೆವು. ಈ ನಾಳೆ ಇವ್ರದ್ದು ಇನ್ನೊಂದು ಅವರು ಮಗಾರ ಸಪ್ರೇಟ್ ಅವ್ರ ಮನೆ ಯಾವುದು ಒಂದು ಸಪ್ರೇಟ್ ಮನೆ ಇದೆ, ಸಪ್ರೇಟ್ ಗ್ಯಾಸ್ ಒಲೆ ಅವ್ರು ಸಪ್ರೇಟ್ ಇದ್ದಾರೆ. ತಾಯಿಯವರು ತಾಯಿಯವ್ರದ್ದೊಂದು ಇವ್ರದ್ದು ಮನೆ ನಂಬರ್ ಮೇಲೆ ಮಾಡಿದೆವು. ಆದ್ರೆ ಅವ್ರದ್ದು ಮಕ್ಕಳದು ಅವ್ರದ್ದು ಭಾಗ್ಯಶ್ರೀ ಕುಟುಂಬದವ್ರದ್ದು ಇದರಲ್ಲಿ ಮತ್ತೆ ನಾಳೆ ಯಾರು ಆಗ್ತದಂತ ನಮ್ದು ಯಾವುದೂ ಮಾಹಿತಿ ಇಲ್ಲ. ನಾಳೆ ನಾವು ಓಪನ್ ಮಾಡಿದ್ರೆ ಮಾತ್ರ ಅದು ಗೊತ್ತಾಗ್ತದೆ ನಮ್ಗೆ. ಆದರೆ ಇವತ್ತಿನ ಇಂಥ ಸಮಸ್ಯೆ ಇದೆ. ಆ ಭಾಗ್ಯಶ್ರೀ ಅವ್ರದ್ದು ಬಿಟ್ಟು ಮಾಡಬೇಕು. ಬಿಟ್ಟು ಮಾಡಿದ್ರೆ ಹೆಡ್ ಆಫ್ the ಫ್ಯಾಮ್ಲಿನೇ ಕಡೆ ಕುಡಿತಾರೆ. ಇದು ಒಂದು ದೊಡ್ಡ ಸಮಸ್ಯೆ ಇದೆ. ಅದಕ್ಕೆ ನಾವು ಇವತ್ತಿನ ಬಂದಿದ್ದೆವು. ಸುಮಾರು ಹೊತ್ತು ಇಲ್ಲಿ ಒಂದು ಗಂಟೆವರೆಗೆ ಕುಂತು ಎಲ್ಲ ಟ್ರೈ ಮಾಡಿ ನಾಳೆ ಈ ಹೆಡ್ ಆಫ್ the ಫ್ಯಾಮ್ಲಿಯವರಿಗೆ ಬಿಟ್ಟು ಈ ಗಣತಿ ಮಾಡ್ಬೇಕನ್ನೋದು ನಮ್ಗೆ ಯಾವುದೇ ಮನಸ್ಸಿಲ್ಲ. ನೋಡಿ, ನಮ್ಮ ಟ್ರಿನ ಹೈಯರ್ ಅಥಾರಿಟಿ ಕೇಳಿಕೊಂಡು ಅವರಿಗೆಲ್ಲ ಮಾಹಿತಿ ತೊಗೊಂಡು ಆ ಹೆಡ್ ಆಫ್ the family ಒಂದು ಇದರಲ್ಲಿ ಸೇರ್ಸ್ ಮಾಡ್ಬೇಕಂತ ಹೇಳಿ ಇವತ್ತೇ ನಾವು ಇಲ್ಲಿ ಈ ಗಣತಿ ಕಾರ್ಯವನ್ನು ಮುಗಿಸಿ ಇವಾಗ ನಾವು ಮನೆಗೆ ತೆರಳ್ತೇವೆ. ನಮ್ಮ ಹೆಸರು ಹನುಮಂತ ಮರಡಿ, ಮಲ್ಲಿಕಾರ್ಜುನ್ ಖರ್ಗೆ ಶಾಲೆ.
ಸರ್, ಇದು ಜಾತಿ ಗಣತಿನಾ ಅಥವಾ ಇದು ಏನು ಫೈನಾನ್ಷಿಯಲ್ ಸ್ಟೇಟಸ್ ಚೆಕ್ ಮಾಡಕತ್ತಾರ ಅದು?
ಸರ್, ಇದರಲ್ಲಿ ಫೈನಾನ್ಷಿಯಲ್ ಗಣತಿಯನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಜಾತಿನೂ ಮೆನ್ಷನ್ ಮಾಡಿದ್ದಾರೆ.
ಹಾಂ ಹಾಂ
ಅದನ್ನು ಮಾಹಿತಿ ಸರ್ಕಾರಕ್ಕೆ ಬೇಕಂತ.
ಹ್ಞೂ
ಸಾಮಾಜಿಕ ಮತ್ತು ಆರ್ಥಿಕ ಆ ಜನರಲ್ಲಿ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಎಷ್ಟು ಜನ ಹಿಂದುಳಿದಾರ, ಯಾವ ಒಂದು ಸ್ಥಿತಿಯಲ್ಲಿ ಇದ್ದಾರೆ ಅಂತಕ್ಕಂಥ ಮಾಹಿತಿ ಸಂಪೂರ್ಣ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಜಾತಿ ಕಾಲನ್ನು ಒಂದು ಆ್ಯಡ್ ಮಾಡಿದ್ದಾರೆ, ಅದು ನಾವು ಪಡಿತಾ ಇದ್ದೀವಿ.
ಈಗ ಮ- ಮನೆ ಮನೆಗೆ ವಿಸಿಟ್ ಮಾಡ್ತೀರಲ್ಲ ಸರ್, ಜನರ ಸಹಯೋಗ ಹೆಂಗಿರ್ತದೆ ಸರ್ ನಿಮ್ಮ ಜೊತೆ?
ಹಾಂ, ಪರವಾಗಿಲ್ಲ ಸರ್.
ಕೋಆಪ್ರೇಷನ್?
ಅದ್ರ ಬದ್ದೆಲ್ಲ ನಮ್ಗೆ ಇಲ್ಲಿ ತನಕ ನಾವು ಸುಮಾರು ಒಂದು ಏಳು ಮನೆ, ನಿನ್ನೊಂದು ಮನೆ ಮೊನ್ನೊಂದು ಮನೆ ಮಾಡಿದ್ದೆವು, ಇವತ್ತು ನಾಲ್ಕೈದು ಮನೆ ಮಾಡಿದ್ದೆವು.
ಹ್ಞೂ ಹ್ಞೂ
ಒಳ್ಳೆಯ ರೆಸ್ಪಾನ್ಸ್ ಇದೆ. ಎಲ್ಲರಿಗೆ ಚೆನ್ನಾಗಿ ಹೇಳಿದಾರೆ. ಟಿ ವಿ ಪ್ರಚಾರ ಮಾಧ್ಯಮ ಎಲ್ಲ ರೀತಿ ರೆಸ್ಪಾನ್ಸ್ ಇದೆ. ಅದ್ರ ಬದಲು ಏನಿಲ್ಲ. ಸರ್ವರ್ದೇನು ಇವತ್ತು ಪ್ರಾಬ್ಲಮ್ ಅನಿಸಿಲ್ಲ ನಮಗೆ. ಆದರೆ ಇಂಥ ಸಮಸ್ಯೆ ಭಾಳ ಇದೆ.
ಈಗ ನಿಮ್ಗೆ ಒಂದು ದಿವ್ಸನಾಗ ಹತ್ತು ದಿವ್ಸ ಹತ್ತು ಮನೆಗಳು ವಿಸಿಟ್ ಮಾಡಿ ಟಾರ್ಗೆಟ್ ಕೊಟ್ಟಿದ್ದಾರೆ ಮುಗಿಸ್ಬೇಕಂತ.
ಹೌದು ಸರ್, ಹೌದು ಸರ್.
ಹಾಂ, ಅದು ಮುಗಿಸ್ತಾ ಇಲ್ಲ ನೀವು, ಏನು ಕಾರಣ ಏನು?
ಏನು ಸರ್, ಅದೇ ಇದೇ ಸಮಸ್ಯೆ ಸರ್. ಸರ್ವರ್ ಪ್ರಾಬ್ಲಮ್ ಇಲ್ಲಂದ್ರೂ ಒಂದು ಮನೆಯಲ್ಲಿ ಕುಟುಂಬ ಈ ಒಬ್ಬರ ಒಬ್ರು ಇಲ್ಲಂದ್ರೆ ಟಪ್ಪತ್ತು ಮಾಡೋಕ್ಕಾಗಲ್ಲ.
ಹ್ಞೂ.
ಅವರು ಎಲ್ಲ I D card ಅಲ್ಲಿ ಇಲ್ಲಿ ಇಟ್ಟರು. ಈಗ ಮಾನವಿ ಸಂದರ್ಭದ ಈಗ ಒಂದು ಎರಡು ಮನೆ ತಿರುಗಾಡಿದೆವು. ಇಲ್ಲರಿ ಅವು I D card, ಅವು ನಿಮ್ಮ ಆಧಾರ ರೇಷನ್ ಎಲ್ಲೋ ಇಟ್ಟಿದ್ದೆವು, ನೀವು ನಾಳೆ.